RCB ಸಂಭ್ರಮಾಚರಣೆ ಕಾಲ್ತುಳಿತದಲ್ಲಿ 11 ಜನ ಮೃತಪಟ್ಟಂತಹ ಕೇಸು, ಕ್ರಿಮಿನಲ್ ಕೇಸ್ ದಾಖಲಿಸೋದಕ್ಕೆ ಕ್ಯಾಬಿನೆಟ್ ತೀರ್ಮಾನ ಮಾಡಿದೆ. RCB, KSCA, DNA ವಿರುದ್ಧ ಕ್ರಿಮಿನಲ್ ಕೇಸನ್ನ ದಾಖಲಿಸೋದಕ್ಕೆ ತೀರ್ಮಾನ ಮಾಡಲಾಗಿದೆ. ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ವರದಿ ಆಧರಿಸಿ ಕ್ರಮಕ್ಕೆ ಸರ್ಕಾರ ನಿರ್ಧರಿಸಿದೆ. ಕಾಲ್ತುಳಿತದ ಕೇಸನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಪೊಲೀಸ್ ಅಧಿಕಾರಿಗಳ ವಿರುದ್ಧವೂ ಕ್ರಿಮಿನಲ್ ಕೇಸ್ ದಾಖಲಾಗಲಿದೆ. RCB ಸಂಭ್ರಮಾಚರಣೆ ವೇಳೆ ಆದಂತ ಕಾಲ್ತುಳಿತ 11 ಜನ ಮೃತಪಟ್ಟಿದ್ರು. ಸರ್ಕಾರದ ಮೇಲೆ ಒಂದು ದೊಡ್ಡ ಆಕ್ರೋಶಕ್ಕೂ ಕೂಡ ಕಾರಣ ಆಗಿತ್ತು ಈ ಪ್ರಕರಣ. RCB ಸಂಭ್ರಮಾಚರಣೆಯ ದಿನ ನಡೆದಂತ ಕಾರ್ಯಕ್ರಮ ಒಂದು ವಿಧಾನಸೌಧದಲ್ಲಿ ಮುಂಭಾಗದಲ್ಲಿ, ಇನ್ನೊಂದು ಚಿನ್ನಸ್ವಾಮಿ ಸ್ಟೇಡಿಯಂನ ಕಾರ್ಯಕ್ರಮ. ಎರಡೆರಡು ಕಾರ್ಯಕ್ರಮ ಸರಿಯಾದ ತಯಾರಿ ಭದ್ರತೆ ಇಲ್ಲದೆ ಆದಂತಹ ದುರಂತದಲ್ಲಿ 11 ಜನ ಮೃತಪಟ್ಟಿದ್ರು. ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತವಾಗಿತ್ತು. ಈಗ ಕ್ಯಾಬಿನೆಟ್ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಳ್ಳಲಾಗಿದೆ ಕ್ರಿಮಿನಲ್ ಕೇಸನ್ನ ದಾಖಲಿಸೋದಕ್ಕೆ. ಯಾರ್ಯಾರ ವಿರುದ್ಧ? RCB, KSCA, DNA ವಿರುದ್ಧ ಕ್ರಿಮಿನಲ್ ಕೇಸನ್ನ ದಾಖಲಿಸೋದಕ್ಕೆ ನಿರ್ಧಾರ ಮಾಡಲಾಗಿದೆ. ಕ್ಯಾಬಿನೆಟ್ನಲ್ಲಿ ತೆಗೆದುಕೊಂಡಂತ ತೀರ್ಮಾನ. ಪೊಲೀಸ್ ಅಧಿಕಾರಿಗಳ ವಿರುದ್ಧವೂ ಕೂಡ ಕ್ರಿಮಿನಲ್ ಕೇಸ್ ದಾಖಲಾಗುತ್ತೆ. ಈ ಮೂಲಕ ಕಾಲ್ತುಳಿತದ ಕೇಸನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿದೆ ಸರ್ಕಾರ. ಬೆಂಗಳೂರು ಹೊರವಲಯದಲ್ಲಿ ಮತ್ತೊಂದು ಸ್ಟೇಡಿಯಂ ನಿರ್ಮಾಣವಾಗುತ್ತೆ. 75 ಎಕರೆ ಜಾಗದಲ್ಲಿ ತಲೆ ಎತ್ತಲಿದೆ ಅತಿ ದೊಡ್ಡ ಕ್ರಿಕೆಟ್ ಸ್ಟೇಡಿಯಂ. ಕ್ರಿಕೆಟ್ ಸ್ಟೇಡಿಯಂಗೆ ಈಗಾಗಲೇ ಜಾಗವನ್ನ ಫೈನಲ್ ಮಾಡ್ತಾ ಸರ್ಕಾರ. ಆನೇಕಲ್ನ ಸೂರ್ಯನಗರ ಬಳಿ ದೊಡ್ಡ ಕ್ರಿಕೆಟ್ ಕ್ರೀಡಾಂಗಣ ರೆಡಿಯಾಗಲಿದೆ. ಈ ಸ್ಟೇಡಿಯಂಗಾಗಿ ಬ್ಲೂ ಪ್ರಿಂಟ್ ಅನ್ನ ರಾಜ್ಯ ಗೃಹ ಮಂಡಳಿ ರೆಡಿ ಮಾಡಿದೆ. ಬೆಂಗಳೂರು ಹೊರವಲಯದಲ್ಲಿ ಅತಿ ದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ತಲೆ ಎತ್ತಲಿದೆ. 75 ಎಕರೆ ಜಾಗ, 800 ಕೋಟಿ ವೆಚ್ಚ, 60,000 ಆಸನ ಸಾಮರ್ಥ್ಯದ ಕ್ರೀಡಾಂಗಣ. ಚಿನ್ನಸ್ವಾಮಿ ಕ್ರೀಡಾಂಗಣ ಏನಿದೆ ಅದಕ್ಕಿಂತಲೂ ದೊಡ್ಡದಾದಂತಹ ಕ್ರೀಡಾಂಗಣ ನಿರ್ಮಾಣ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ. ಸೂರ್ಯನಗರದಲ್ಲಿ ಸ್ಟೇಡಿಯಂ ನಿರ್ಮಾಣ ಮಾಡೋದಕ್ಕೆ ಸಿಎಂ ಮೇಲೆ ಒತ್ತಡ ಜೋರಾಗಿದೆ. ಕ್ರಿಕೆಟ್ ಸ್ಟೇಡಿಯಂ ಮಾಡುವಂತೆ ಸಿಎಂ ಮೇಲೆ ಜಮೀರ್ ಒತ್ತಡ ಹಾಕಿದ್ದಾರೆ.
ಈ ಕಾಲ್ತುಳಿತ ಪ್ರಕರಣ ಏನಿದೆ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆದಂತ ಕಾಲ್ತುಳಿತ ಪ್ರಕರಣ, ಇದನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದ್ದು ಕ್ರಿಮಿನಲ್ ಕೇಸನ್ನ ದಾಖಲಿಸೋದಕ್ಕೆ ಈಗ ಮುಂದಾಗಿದೆ. ಯಾರ್ಯಾರ ಮೇಲೆ ಹಾಗಾದ್ರೆ ಕ್ರಿಮಿನಲ್ ಕೇಸ್ ದಾಖಲಾಗತ್ತೆ? KSCA ಅಧ್ಯಕ್ಷ ರಘುರಾಮ್ ಭಟ್, ಎ ಶಂಕರ್ KSCA ಮಾಜಿ ಕಾರ್ಯದರ್ಶಿ, ಜೈರಾಮ್ KSCA ಮಾಜಿ ಖಜಾಂಚಿ, ರಾಜೇಶ್ ಮೆನನ್ RCSPL ಉಪಾಧ್ಯಕ್ಷ, Venkatavardhan DNA network limited MD, Sunil Mathur DNA network limited ಉಪಾಧ್ಯಕ್ಷ, ಇವರುಗಳ ಮೇಲೆ ಕ್ರಿಮಿನಲ್ ಕೇಸ್ ಹಾಕುವಂತಹ ಸಾಧ್ಯತೆ ಇದೆ. ಪೊಲೀಸರ ಮೇಲೂ ಕೂಡ ಕ್ರಿಮಿನಲ್ ಕೇಸ್ ಆಗುತ್ತಾ ಹಾಗಾದ್ರೆ? ಬೆಂಗಳೂರು ಪೊಲೀಸ್ ಕಮಿಷನರ್ ದಯಾನಂದ್, ವಿಕಾಸ್ ಕುಮಾರ್ ಹೆಚ್ಚುವರಿ ಪೊಲೀಸ್ ಆಯುಕ್ತರು, ಶೇಖರ್ ಕೇಂದ್ರ ವಿಭಾಗದ DCP, Balakrishna ACP Cubbon Park sub division, Girish AK police inspector Cubbon Park station. ಕಾಲ್ತುಳಿತದ ಘಟನೆಯ ಸಂದರ್ಭದಲ್ಲಿ ಹುದ್ದೆಯಲ್ಲಿ ಇದ್ದವರು ಕ್ರಿಮಿನಲ್ ಕೇಸ್ ದಾಖಲಾಗುವಂತಹ ಸಾಧ್ಯತೆ ಇದೆ. ಸರ್ಕಾರ ಈಗ ತೀರ್ಮಾನ ಮಾಡಿದೆ.
ಇದು Asianet news network ಪ್ರಸ್ತುತಿ.